ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹೌದು, ನಾವೆಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ, ಗೊತ್ತಿದ್ದು ಗೊತ್ತಿಲ್ಲದನು ಎಷ್ಟೋ ತಪ್ಪುಗಳನ್ನ ಮಾಡ್ತಾ ಇರ್ತೀವಿ. ಅಂದ್ರೆ ನಮಗೆ ಎಷ್ಟೋ ವಿಚಾರಗಳು ಗೊತ್ತೇ ಇರೋದಿಲ್ಲ. ದಿನನಿತ್ಯ ಹೋಗ್ತಾ ಇರ್ತೀವಿ, ತಿಂಗಳ ಹೋಗ್ತಾ ಇರ್ತೀವಿ, ವರ್ಷ ವರ್ಷನೂ ಹೋಗ್ತಾ ಇರ್ತೀವಿ. ಆದ್ರೆ ಯಾವ ಒಂದು ತಪ್ಪುಗಳನ್ನ ನಾವು ಮಾಡಬಾರ್ದು, ಅಲ್ಲಿನ ನಿಯಮಗಳನ್ನ ಏನು ಅನುಸರಿಸಬೇಕು, ಯಾರು ಹೇಳ್ಕೊಡೋದಿಲ್ಲ, ಇದನ್ನ ನಮಗೂ ಗೊತ್ತಾಗೋದಿಲ್ಲ. ಹೇಗಿರ್ಬೇಕು, ಹೇಗ್ ಮಾಡ್ಕೊಳ್ಬೇಕು, ಏನ್ ಮಾಡಿದ್ರೆ ಒಳ್ಳೇದಾಗುತ್ತೆ, ಹೇಗೆ ಕ್ರಮಬದ್ಧವಾಗಿ ನಾವು ಆ ಪದ್ಧತಿಗಳನ್ನ ಅನುಸರಿಸ್ಬೇಕು, ಅದರಿಂದ ಏನ್ ಒಳ್ಳೇದಾಗುತ್ತೆ, ಏನ್ ಕೆಟ್ಟದ್ದಾಗುತ್ತೆ, ಅಥವಾ ಆ ರೀತಿ ಆಗುತ್ತಾ ಅನ್ನೋ ಒಂದು ಪ್ರಶ್ನೆ ಉದ್ಭವ ಆಗ್ಬಿಡುತ್ತೆ. ದೇವಸ್ಥಾನಕ್ಕೆ ಹೋಗೋದೇ ಕರ್ಮಗಳನ್ನ ಕಳ್ಕೊಳ್ಳೋದಕ್ಕೆ, ಒಳ್ಳೇದನ್ನ ಮಾಡ್ಕೊಳ್ಳೋದಕ್ಕೆ, ಕೋರಿಕೆಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ, ಅಥವಾ ಶಾಂತತೆಯನ್ನ ಪಡ್ಕೊಳ್ಳೋಕೆ, ಅಥವಾ ನಮ್ಮ ಭಕ್ತಿಯನ್ನ ತೋರ್ಸ್ಕೊಳ್ಳೋದಕ್ಕೆ, ಅಥವಾ ಅಲ್ಲಿನ ಒಂದು ಶಕ್ತಿಯನ್ನ ತಗೊಳ್ಳೋದಕ್ಕೆ. ಅಲ್ಲಿಂದ ಏನೋ ಒಂದು ಒಳ್ಳೇದಾಗುತ್ತೆ, ಒಂದು ಒಳ್ಳೆ ವೈಬ್ರೇಷನ್ ಬರುತ್ತೆ, ಒಂದು ಸಮಾಧಾನ ಸಿಗುತ್ತೆ. ಅಥವಾ ನಮ್ಮ ಪದ್ಧತಿಗಳು ಹಿಂದಿನ ಕಾಲದಿಂದ ಅನುಸರಿಸ್ಕೊಂಡ್ ಬಂದಿರತಕ್ಕಂಥದ್ದು, ಹಬ್ಬ ಹರಿದಿನಗಳಲ್ಲಿ ಹೋಗ್ತಕ್ಕಂಥದ್ದು, ಕ್ಷೇತ್ರಕ್ಕೆ ಹೋಗ್ತಕ್ಕಂಥದ್ದು, ವಾರ ವಾರನೂ ಒಂದು ದೇವಸ್ಥಾನಕ್ಕೆ ಹೋಗುವಂತ ಅಭ್ಯಾಸ ಇಟ್ಕೊಳ್ತಕ್ಕಂಥದ್ದು. ಆದ್ರೆ ಇದೆಲ್ಲ ನಾವು ಮಾಡ್ಕೊಂಡು ಬರ್ತಾ ಇದ್ರು ಸಹ ಕೆಲವೊಂದನ್ನ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಾಡ್ತಾ ಇರ್ತೀವಿ. ಗೊತ್ತಿಲ್ಲದೆ ಮಾಡ್ತಾ ಇದೀವಿ ಅಂತ ಅನ್ಕೊಂಡ್ರು ಸಹ ಗೊತ್ತು ಮಾಡ್ಕೊಬೋದಿತ್ತಲ್ವಾ, ಕೇಳ್ಬೋದು ಯಾರನ್ನಾದ್ರೂ ದೊಡ್ಡವ್ರನ್ನ, ಹಿರಿಯರನ್ನ, ತಿಳಿದವ್ರನ್ನ, ಅಲ್ಲಿನ ಅರ್ಚಕರನ್ನ, ಅಲ್ಲಿನ ಆಡಳಿತ ಮಂಡಳಿಯನ್ನ ಕೇಳ್ಬೋದು. ನಾವು ಹೇಗಿರ್ಬೇಕು, ಏನು, ಯಾವ ರೀತಿ ನಡ್ಕೊಳ್ಬೇಕು, ಯಾಕೆ ಹೀಗೆ ಅಂತ ನಾವು ಪ್ರಶ್ನೆ ಮಾಡ್ಬೋದು. ಪ್ರಶ್ನೆ ಮಾಡಿ ತಿಳ್ಕೊಳ್ಳೋ ಒಂದು ಹಕ್ಕು ಎಲ್ಲರಿಗೂ ಇದ್ದೇ ಇರುತ್ತೆ. ಅದೇ ತಿಳ್ಕೊಳ್ಳುವಂತಹ ಒಂದು ಆಲೋಚನೆ ನಮ್ಗೆ ಬರೋದೇ ಇಲ್ಲ. ಏನೋ ಅಲ್ಲಿ ನಡೀತಾ ಇರ್ತೇವೆ, ಹೋಗ್ಬೇಕು ಬರ್ಬೇಕು ಅನ್ನೋ ಒಂದು ಯೋಚನೆ ಮಾಡ್ಕೊಳ್ತೀವಿ. ಅಥವಾ ಎಲ್ಲ ನಮ್ಗೆ ಗೊತ್ತಿದೆ ಅಂತನೋ, ಅಥವಾ ಯಾರನ್ನ ಕೇಳಿದ್ರು ಹೇಳಲ್ಲ ಅಂತನೋ, ಕೇಳೋಕ್ ಸಂಕೋಚ ಅಂತನೋ, ಇದೆಲ್ಲವೂ ಸಹ ಬಂದಿರುತ್ತೆ. ಅದ ಕೇಳ್ಬೇಕು ಅನ್ನೋ ಉದ್ದೇಶನೇ ಇರೋದಿಲ್ಲ ನಮ್ಗೆ. ತಿಳ್ಕೊಳ್ಬೇಕು, ಜ್ಞಾನ ಪಡ್ಕೊಳ್ಬೇಕು, ಅರ್ಥ ಮಾಡ್ಕೊಳ್ಬೇಕು. ಪ್ರತಿಯೊಂದಕ್ಕೂ ಒಂದೊಂದು ನಿಯಮಗಳಿರುತ್ತೆ, ಒಂದೊಂದು ದೇವಸ್ಥಾನದಲ್ಲೂ ಒಂದೊಂದು ರೀತಿ ನಿಯಮಗಳು ಅಥವಾ ಸಾಂಪ್ರದಾಯಿಕ ಪದ್ಧತಿಗಳು ಬೇರೆ ಬೇರೆ ಇರುತ್ತೆ ಕೆಲವೊಂದು ಕಡೆ. ಅದು ಯಾತಕ್ಕೆ ಅನ್ನೋ ಪ್ರಶ್ನೆಯನ್ನ ನಾವು ಮಾಡೋದಿಲ್ಲ. ನಮಗೆ ತಿಳಿದಷ್ಟು ನಾವು ನೋಡ್ಕೊಂಡು ಕೇಳ್ಕೊಂಡ್ ಬಂದ್ಬಿಡ್ತೀವಿ. ಪೂರ್ತಿಯಾಗಿ ತಿಳ್ಕೊಳ್ಳೋ ಅಂತ ವ್ಯವಧಾನ ಆಗ್ಲಿ, ಆ ರೀತಿ ಆ ನಿಟ್ಟಿನಲ್ಲಿ ಯೋಚನೆ ಆಗ್ಲಿ ನಮ್ಗಿರೋದಿಲ್ಲ. ಯಾಕಂದ್ರೆ ಕೇಳಕ್ಕೆ ಮೊದಲಿಗೆ ಮುಜುಗರ ಆಗುತ್ತೆ. ಕೇಳಿದ್ರೆ ಎಷ್ಟೋ ಸಲ ಯಾರು ಹೇಳೋದು ಇಲ್ಲ, ಯಾಕಂದ್ರೆ ಅವ್ರಿಗೆ ಗೊತ್ತಿರೋದಿಲ್ಲ ಈ ವಿಚಾರಗಳೆಲ್ಲವೂ. ನಮ್ಮ ಸನಾತನ ಧರ್ಮ ಗ್ರಂಥಗಳಲ್ಲಿ, ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ ಏನಿದೆ ಅಂತ ತಿಳ್ಕೊಂಡು ಅಲ್ಲಿ ಒಂದು ಪೋಸ್ಟರ್ ಹಾಕೋದು, ಆ ಮಾಹಿತಿನ ಅಲ್ಲಿ ವಿವರಿಸಿ ಗೋಡೆಗಳಲ್ಲಿ ಹಾಕಿರ್ತಕ್ಕಂಥದ್ದು ಏನೋ ಒಂದು ಮಾಡಬಹುದು. ಅದೇ ಇದು ಯಾವುದು ಮಾಡೋದಿಲ್ಲ. ಅಥವಾ ಹಾಕಿದ್ರು ಅದನ್ನು ನೋಡುವಂತಹ ಒಂದು ಸಮಯ ನಮ್ಮ ಹತ್ರ ಇರೋದಿಲ್ಲ. ಆ ಕಡೆ ನಮ್ ಗಮನ ಹೋಗೋದೇ ಇಲ್ಲ ಒಂದೊಂದ್ಸಲ. ಇನ್ನೊಂದು ಎಷ್ಟೋ ಸಲ ಕೇಳಕ್ ಹೋದ್ರು ಕೆಲವರು ಅಸಡ್ಡೆ ತೊಡೋದು ಅಥವಾ ಗೊತ್ತಿಲ್ಲದೆ ಇರ್ತಕ್ಕಂಥದ್ದು ಸಂದರ್ಭದಲ್ಲಿ ಉತ್ತರಗಳನ್ನ ಕೊಡದೆ ಅರ್ಜೆಂಟಲ್ಲಿ ಹೋಗೋದು, ಹೀಗೆ ತಪ್ಪಿಸ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಆದ್ರೆ ಕೆಲವೊಂದು ನಿಯಮಗಳನ್ನ ಹೇಳಕ್ ಇಷ್ಟಪಡ್ತೀನಿ. ದೇವಸ್ಥಾನಕ್ಕೆ ಹೋಗುವಾಗ ಮೊದಲು ನಾವು ಮಾಡ್ಬೇಕಾಗಿರೋದು, ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಅನ್ಕೊಂಡ್ಮೇಲೆ ಹೋಗ್ಲೇಬೇಕು. ಸಮಯ ಇಲ್ಲ ಅಂತ ಸುಮ್ಮನೆ ಇರಬಾರ್ದು. ಹೋದ ಮೇಲೆ ಅಲ್ಲಿ ಚಪ್ಪಲಿಗಳನ್ನ ಎಲ್ಲಿ ಬಿಡಬೇಕು ಅಂತ ವ್ಯವಸ್ಥೆ ಮಾಡಿರ್ತಾರೋ ಅದೇ ಜಾಗದಲ್ಲಿ ಬಿಡಬೇಕು. ಒಳಗಡೆ ಹೋಗೋಕ್ಕಿಂತ ಮುಂಚೆ ಚಪ್ಪಲಿಯನ್ನ ಬಿಟ್ಟ ನಂತರ ಕೈ ಕಾಲುಗಳನ್ನ ತೊಳ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಪಾದರಕ್ಷೆಗಳು ನಮ್ಮ ಪಾದಗಳನ್ನ ರಕ್ಷಣೆ ಮಾಡ್ಕೊಳ್ಳೋಕೆ ಇರ್ತಕ್ಕಂಥದ್ದು. ನಾವ್ ಎಲ್ಲೆಲ್ಲೋ ಓಡಾಡ್ಕೊಂಡ್ ಬಂದಿರ್ತೀವಿ, ಹಾಗಾಗಿ ಚಪ್ಪಲಿಯನ್ನ ಧರಿಸಿರ್ತೀವಿ, ಮತ್ತೆ ಆ ಕಾಲನ್ನ ತೊಳ್ಕೊಳ್ದೆ ಹೋಗ್ಬಾರ್ದು. ಎನರ್ಜಿ ನಮ್ಗೆ ಅಲ್ಲಿಂದ ಒಳ್ಳೆ ತಗೊಳ್ಬೇಕು ಅಂತಂದ್ರೆ ನಮ್ಮ ಪಾದಗಳನ್ನ ಕೈಗಳನ್ನ ತೊಳ್ಕೊಂಡು, ಸಾಧ್ಯವಾದ ಕಣ್ಣಿನ ಸ್ವಲ್ಪ ನೀರಿಂದ ಕಣ್ಣನ್ನ ಒರೆಸ್ಕೊಂಡು ಒಳಗಡೆ ಹೋದಾಗ ಅಲ್ಲಿರ್ತಕ್ಕಂಥ ವೈಬ್ರೇಷನ್ ನಮ್ಗೆ ಹೊರಕ್ಕೆ ಶುರು ಆಗುತ್ತೆ, ನಮ್ಮ ಕೆಟ್ಟ ಎನರ್ಜಿ ಆಚೆ ಹೋಗುತ್ತೆ. ಇನ್ನು ಒಳಗಡೆ ಹೋದ್ಮೇಲೆ ಯಾವ ಕಾರಣಕ್ಕೂ ಬೇರೆ ವಿಚಾರಗಳನ್ನ ಆಲೋಚನೆ ಮಾಡಬಾರ್ದು. ಸ್ನೇಹಿತರು ಸಿಕ್ಕಿದ್ರು, ಸಂಬಂಧಿಕರು ಸಿಕ್ಕಿದ್ರು ಅಥವಾ ಬೇಡವಾದ ವಿಚಾರಗಳ ಬಗ್ಗೆ ಮಾತನಾಡುವಂಥದ್ದು ಮಾಡಬಾರ್ದು. ನಾವು ಯಾವ ಉದ್ದೇಶಕ್ಕೋಸ್ಕರ ಹೋಗಿರ್ತೀವಿ ಆ ಉದ್ದೇಶ ಫಲ ಕೊಡೋದಕ್ಕೋಸ್ಕರ ನಮ್ಮ ಪ್ರಾರ್ಥನೆ ಶುದ್ಧವಾಗಿರ್ಬೇಕು, ಆ ಕಡೆ ನಮ್ಮ ಗಮನ ಇರಬೇಕು. ಅಕಸ್ಮಾತ್ ಸಂಬಂಧಿಕರ ಸ್ನೇಹಿತರನ್ನು ಮಾತಾಡ್ಸಾದ್ರು ಎಷ್ಟು ಮಾತಾಡ್ಸ್ಬೇಕು ಅಷ್ಟು ಲಘುವಾಗಿ ಮೃದುವಾಗಿ ಮಾತಾಡಿಸಿ ಸುಮ್ಮನಾಗಿರ್ಬೇಕು. ಇಲ್ಲ ಸಲ್ಲದ ಮಾತುಗಳನ್ನ ಆಡಬಾರ್ದು. ಪ್ರದಕ್ಷಿಣೆ ಮಾಡುವಾಗ ಮೌನವಾಗಿ ಒಂದೊಂದೇ ಹೆಜ್ಜೆ ಇಡ್ತಾ ಪ್ರದಕ್ಷಿಣೆಯನ್ನ ಮಾಡ್ಕೊಳ್ಬೇಕು. ಹಿಂದೆಗಡೆ ನಿಂತು ಯಾವ ಕಾರಣಕ್ಕೂ ನಮಸ್ಕಾರವನ್ನ ಮಾಡ್ತಾ ಗರ್ಭಗುಡಿಯ ಒಂದು ಗೋಡೆಗೆ ತಲೆ ಆನ್ಸಿ ಮಾಡ್ತಕ್ಕಂಥದ್ದು, ಅಲ್ಲಿ ಕುಂಕುಮಾರ್ಚನೆ ಹಚ್ಚತಕ್ಕಂಥದ್ದು ಯಾವುದನ್ನು ಮಾಡಬಾರ್ದು. ಪ್ರದಕ್ಷಿಣೆಯನ್ನ 3 ಪ್ರದಕ್ಷಿಣೆಯನ್ನ ಮಾತ್ರ ಮಾಡೋ ಒಂದು ಅಭ್ಯಾಸವನ್ನು ಇಟ್ಕೊಳ್ಬೇಕು. ಯಾಕಂದ್ರೆ ರಜೋಗುಣ, ತಮೋಗುಣ, ಸತ್ವಗುಣ ಅಂತ ನಾವು 3 ಗುಣಗಳನ್ನ ಬಿಟ್ಟು ಭಗವಂತನಲ್ಲಿ ಶರಣಾಗತಿ ಆಗ್ಬೇಕು. ದೇವರ ಬಲಭಾಗದಲ್ಲಿ ನಿಂತು ನಾವು ನಮಸ್ಕಾರವನ್ನ ಮಾಡ್ಕೊಳ್ಬೇಕು. ಇನ್ನು ದೇವಸ್ಥಾನದಲ್ಲಿ ತೀರ್ಥ ಪ್ರಸಾದಗಳನ್ನ ಕೊಟ್ಟಾಗ ಅದನ್ನ ಕೆಳಗಡೆ ಚೆಲ್ಲಬಾರ್ದು. ಮತ್ತೆ ನಮಗ್ ಬೇಡ, ಇಷ್ಟ ಇಲ್ಲ, ಅಥವಾ ಯಾರೋ ಕೊಟ್ಟಿಲ್ಲ ಅಂತ ಹೇಳಿ ನಮ್ಮ ಪ್ರಸಾದವನ್ನ ಅವ್ರು ಕೊಟ್ಟು ಬಿಡಬಾರ್ದು. ಭಗವಂತನ ಕೃಪೆಯಿಂದ ನಮ್ಗೆ ಹೂವು, ತೀರ್ಥ ಪ್ರಸಾದ ಸಿಕ್ಕಿರುತ್ತೆ. ನಾವು ಅದನ್ನ ಸ್ವಲ್ಪ ಭಾಗವಾದ್ರೂ ಸೇವಿಸ್ಬೇಕಾಗುತ್ತೆ, ಪೂರ್ಣವಾಗಿ ಕೊಡಬಾರ್ದು. ತೆಂಗಿನಕಾಯಿಯನ್ನು ಕೊಡ್ತಾರೆ ಒಡೆದು, ಅದ್ರಲ್ಲಿ ಜುಟ್ಟಿರ್ತಕ್ಕಂತಹ ಭಾಗವನ್ನ ನಾವಿಟ್ಕೊಳ್ಬೇಕಾಗುತ್ತೆ, ಯಾರಿಗೂ ಕೊಡಬಾರ್ದು. ಕೊಟ್ಟು ಸ್ವಲ್ಪ ಭಾಗವನ್ನ ಕೊಡಬೇಕು. ಇನ್ನು ಅಲ್ಲಿ ಕೊಟ್ಟಿರ್ತಕ್ಕಂಥ ಕುಂಕುಮವನ್ನು ಸಹ ತುಂಬಾ ಜನ ಗೋಡೆಗೆ ಹಾಕ್ಬಿಡ್ತಾರೆ, ಇಲ್ಲ ಅಲ್ಲೆಲ್ಲಾದ್ರೂ ಜಾಗದಲ್ಲಿ ಹಾಕ್ಬಿಡ್ತಾರೆ. ಆ ರೀತಿ ಯಾವ ಕಾರಣಕ್ಕೂ ಮಾಡಬಾರ್ದು. ಅವ್ರು ತಮ್ಮ ಹಣೆಗೆ ಇಟ್ಕೊಳ್ಬೇಕು, ಮತ್ತೆ ಮನೆಗೆ ಅದನ್ನು ತಗೊಂಡ್ ಬಂದು ಪ್ರತಿದಿನ ಅದನ್ನ ಇಟ್ಕೊಳ್ಳೋದ್ರಿಂದ ಅದರಿಂದ ಒಂದು ವೈಬ್ರೇಷನ್ ಇರುತ್ತೆ, ಒಂದು ರಕ್ಷಾ ಕವಚದಂತೆ ಕೆಲಸ ಮಾಡ್ತಾ ಇರುತ್ತೆ. ಜ್ಞಾನ ಅನ್ನೋದು ಅಭಿವೃದ್ಧಿ ಆಗುತ್ತೆ. ಮತ್ತೆ ಅಲ್ಲಿ ಒಳಗಡೆ ಅರ್ಚಕರಿಗೆ ಯಾವುದೇ ಕಾರಣಕ್ಕೂ ದೇವರಿಗೆ ಬಿಟ್ಟು ಇನ್ಯಾರಿಗೂ ದೇವಸ್ಥಾನದ ಒಳಗಡೆ ನಮಸ್ಕಾರವನ್ನ ಮಾಡ್ಬೋದು. ತುಂಬಾ ಜನ ದೇವಸ್ಥಾನದ ಒಳಗಡೆ ದೇವ ನಮಸ್ಕಾರವನ್ನು ಮಾಡುವ ಪದ್ಧತಿಗಳನ್ನ ಇಟ್ಕೊಂಡಿರ್ತಾರೆ. ಹೊರಗಡೆ ಬಂದು ಮಾಡಬೇಕು, ಅದು ಪ್ರತಿಯೊಬ್ಬರು ಕಲಿಬೇಕು. ಹೇಳಿದ್ರೆ ಅರ್ಥ ಆಗೋದಿಲ್ಲ, ಯಾಕೆ ಏನು ಅಥವಾ ಕೋಪಿಸ್ಕೊಳ್ಳೋದು ಮಾಡ್ತಾ ಇರ್ತಾರೆ. ದೇವಸ್ಥಾನದ ಒಳಗಡೆ ಭಗವಂತನ ಮುಂದೆ ನಾವೆಲ್ಲರೂ ಚಿಕ್ಕೋರಿರ್ತೀವಿ, ದೇವರ ನಂತರವೇ ನಾವೆಲ್ಲರೂ. ಸೊ ಒಳಗಡೆ ಭಗವಂತನಿಗಷ್ಟೇ ನಮ್ಮ ನಮಸ್ಕಾರ ಇರಬೇಕು. ಹೊರಗಡೆ ಬಂದಾಗ್ಲೋ ಪಕ್ಕಕ್ಕೆ ಬಂದಾಗ್ಲೋ ಮಾಡ್ಕೊಳ್ಬೇಕು ಹೊರತು ದೇವರ ಮುಂದೆ ಯಾವ ಕಾರಣಕ್ಕೂ ಮಾಡಬಾರ್ದು. ಅದನ್ನ ಎಲ್ಲರೂ ಹೇಳಿದಾಗ ಅಪಾರ್ಥ ಮಾಡ್ಕೊಳ್ದೆ ಅರ್ಥೈಸ್ಕೊಂಡ್ರೆ ಒಳ್ಳೇದಾಗ. ಹಾಗಂತ ಮಾಡದೇ ಇರಬಾರ್ದು. ಗುರುಗಳಿಗೆ ಅಥವಾ ಹಿರಿಯರಿಗೆ ಮಾಡ್ಬೇಕು ಅಂತಂದಾಗ ಹೊರಗಡೆ ಬಂದು ಮಾಡ್ಲೇಬೇಕು, ಮಾಡಬಾರ್ದು ಅಂತಲ್ಲ. ಹಿಂಗೆ ಹೇಳಿದ್ದೀವಿ ಅಂತ ಹೇಳ್ಬಿಟ್ಟು ಮತ್ತೆ ದೇವಸ್ಥಾನದ ಒಳಗಡೆ ಮಾಡಬಾರ್ದು ಅನ್ನೋ ಬಿಟ್ಬಿಡೋದು ಅಂತಲ್ಲ. ಗುರು ಹಿರಿಯರ ಆಶೀರ್ವಾದವೂ ಬೇಕು. ಆದ್ರೆ ಅದನ್ನ ಎಲ್ಲಿ ಮಾಡ್ಬೇಕು, ಹೇಗೆ ತಮ್ಮ ಪ್ರೀತಿಯನ್ನ ಭಕ್ತಿಯನ್ನ ತೋರಿಸ್ಕೊಳ್ಬೇಕು, ಯಾವ ಜಾಗದಲ್ಲಿ ಹೇಗೆ ಇರ್ಬೇಕು ಅನ್ನೋದನ್ನೆಲ್ಲವನ್ನು ಸಹ ತಿಳ್ಕೊಳ್ಬೇಕು. ಮನೇಲಾಗ್ಲಿ ದೇವಸ್ಥಾನದಲ್ಲಾಗ್ಲಿ ದೇವರಿಗೆ ಕಾಲುಗಳನ್ನ ತೋರಿಸ್ತಾ ಯಾರಿಗೂ ನಮಸ್ಕಾರವನ್ನ ಮಾಡಬಾರ್ದು. ನಂತರ ಸಾಷ್ಟಾಂಗ ನಮಸ್ಕಾರವನ್ನ ಗಂಡಸರು ಮಾಡ್ಬೇಕು. ಮಂಡಿಯನ್ನ ಊರಿ ಹೆಣ್ಣು ಮಕ್ಕಳು ನಮಸ್ಕಾರವನ್ನ ಮಾಡ್ಬೇಕಾಗುತ್ತೆ. ಪ್ರದಕ್ಷಿಣೆಯನ್ನು ಮಾಡಿ ಪೂಜೆಯನ್ನ ಮಾಡಿಸ್ಕೊಂಡ ನಂತರ ಸ್ವಲ್ಪ ಹೊತ್ತು ಕೂತು ಮೌನದಲ್ಲಿ ಧ್ಯಾನವನ್ನ ಮಾಡಿ ಬರ್ಬೇಕು. ಯಾವುದೇ ಕಾರಣಕ್ಕೂ ಗಲಾಟೆಗಳನ್ನ ಮಾಡೋದು, ಇಲ್ಲ ಸಲ್ಲದ ಮಾತುಗಳನ್ನ ಆಡೋದು, ಒಬ್ಬರ ಮೇಲೆ ಒಬ್ಬರು ಪೈಪೋಟಿಯಿಂದ ದೇವರ ಪೂಜೆ ಮಾಡ್ಕೊಳ್ಳೋದು, ಅಥವಾ ತಾ ಮುಂದು ನಾ ಮುಂದು ಅಂತ ಹೋಗೋದು, ಇನ್ನೊಬ್ಬರನ್ನ ಹೀಯಾಳ್ಸೋದು ಅಥವಾ ರೇಗಾಡೋದು, ಕೋಪಿಸ್ಕೊಳ್ಳತಕ್ಕಂಥದ್ದು, ಜೋರಾಗಿ ಮಾತಾಡತಕ್ಕಂಥದ್ದು, ಕೋಪದಲ್ಲಿ ಅನರ್ಥವಾದ ಮಾತುಗಳನ್ನ ಆಡೋದು, ಇದ್ಯಾವುದು ಮಾಡಬಾರ್ದು. ಭಗವಂತ ಎಲ್ಲಾ ಕಡೆನೂ ಇರ್ತಾರೆ. ನೂಕು ನುಗ್ಗುಲು ಮಾಡ್ಕೊಂಡು ದೇವರನ್ನ ನೋಡ್ತಕ್ಕಂಥದ್ದು, ಅಥವಾ ಅವ್ರಿಗೇನೋ ಒಂದು ದರ್ಶನ ಆಯ್ತು ನಮಗಾಗ್ಲಿಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೊಳ್ತಕ್ಕಂಥದ್ದು, ಇದ್ಯಾವುದು ಮಾಡಬಾರ್ದು. ಯಾರ್ಯಾರಿಗೆ ಎಷ್ಟೆಷ್ಟು ಲಭ್ಯ ಇರುತ್ತೋ ಅಷ್ಟಾಗ್ಲಿ. ಭಗವಂತ ಎಲ್ಲಾ ಕಡೆನೂ ಇರ್ತಾರೆ, ಎಲ್ಲರ ಒಳಗಡೆನೂ ಇರೋದ್ರಿಂದ ನಮ್ಮ ನಮ್ಮ ಒಳಗಡೆ ನೋಡ್ಕೊಳ್ಳೋದು ಉತ್ತಮ ಅನ್ಸುತ್ತೆ. ಈ ತರದ ಏನಾದ್ರು ತೊಂದರೆಗಳು ತಪ್ಪುಗಳು ಆದಾಗ ಭಗವಂತ ನಮ್ಮಲ್ಲೂ ಇದ್ದಾನೆ, ಎಲ್ಲರಲ್ಲೂ ಇದ್ದಾನೆ, ಎಲ್ಲಾ ಜಾಗದಲ್ಲೂ ಇದ್ದಾನೆ ಅಂತ ತಿಳ್ಕೊಂಡ್ರೆ ಯಾವ ಒಂದು ಅಪಾರ್ಥಗಳು ಆಗೋದಿಲ್ಲ, ಯಾವ ಒಂದು ಕಲ್ಮಶ ಬರೋದಿಲ್ಲ, ಯಾರ ಜೊತೆನೂ ಜಗಳಕ್ಕೂ ಹೋಗೋದಿಲ್ಲ. ಮತ್ತೆ ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಯವರು ಸಹ ಈ ಎಲ್ಲ ಅನುಕೂಲಗಳನ್ನ ಸರಿಯಾದ ರೀತಿಯಲ್ಲಿ ಆಗುವ ರೀತಿಯಲ್ಲಿ ನಡ್ಕೊಳ್ಬೇಕು. ಭೇದ ಭಾವ ಮಾಡಬಾರ್ದು. ಒಬ್ಬರು ಹೆಚ್ಚು ಒಬ್ಬರು ಕೆಳಗಡೆ ಇರೋದಿಲ್ಲ. ದೇವರು ಎಲ್ಲರಿಗೂ ಒಂದೇ ಆಗಿರ್ತಾರೆ. ಯಾರನ್ನು ತುಚ್ಛವಾಗಿ ನೋಡ್ಬಾರ್ದು, ಭೇದ ಭಾವ ಮಾಡಬಾರ್ದು. ಇಲ್ಲಿ ಯಾವ ಒಂದು ಹೆಚ್ಚುಗಾರಿಕೆನೂ ಇರಬಾರ್ದು. ಭಗವಂತನ ಮುಂದೆ ನಾವೆಲ್ಲರೂ ಒಂದೇ ಅನ್ನೋ ಭಾವನ ಆ ದೇವಸ್ಥಾನದಲ್ಲಿ ಎಲ್ಲರಿಗೂ ಒಂದೇ ರೂಲ್ಸ್ ಮಾಡ್ಬೇಕು, ಒಂದೇ ರೀತಿಯಲ್ಲಿ ನಡೆಸ್ಕೊಳ್ಬೇಕು. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ದರ್ಶನ ಪ್ರಾಪ್ತಿ ಆಗೋ ರೀತಿನಲ್ಲಿ, ಒಬ್ಬೊಬ್ಬರಿಗೂ ಒಂದೊಂದು ರೀತಿನಲ್ಲಿ ಪ್ರಸಾದದ ಹಂಚಿಕೆ ಆಗ್ಲಿ, ಒಬ್ಬೊಬ್ಬರನ್ನ ಒಂದೊಂದು ರೀತಿಯಲ್ಲಿ ಮಾತಾಡ್ಸೋದಾಗ್ಲಿ ಯಾವ ಕಾರಣಕ್ಕೂ ಮಾಡ್ಬಾರ್ದು. ಅವರು ಸಹ ಭಗವಂತ ಒಬ್ಬ, ಯಾರಲ್ಲೂ ಭೇದ ಭಾವ ಇರಬಾರ್ದು ಅನ್ನೋದು ಮೊದಲಿಗೆ ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಯ ಅರ್ಚಕರು ಪ್ರತಿಯೊಬ್ಬರು ಅದನ್ನ ತಿಳ್ಕೊಳ್ಬೇಕು. ಅವರವರ ಕೆಲಸಗಳನ್ನ ಸರಿಯಾದ ರೀತಿಯಲ್ಲಿ ನಿಭಾಯಿಸೋ ರೀತಿಯಲ್ಲಿ ಮಾಡ್ಬೇಕು. ಇಲ್ಲಿ ದುಡ್ಡೇ ದೊಡ್ಡಪ್ಪ, ದೇವಸ್ಥಾನ ಮಾಡಿರೋದು ದುಡ್ಡುಗೋಸ್ಕರ ಅಲ್ಲ, ದೇವರು ಎಲ್ಲವನ್ನ ನೋಡ್ತಾ ಇರ್ತಾರೆ. ಸೊ ಎಲ್ಲರಿಗೂ ಒಂದೇ ರೀತಿಯ ದರ್ಶನ ಸಿಗುವಂತಾಗ್ಬೇಕು. ಆ ರೀತಿಯ ಒಂದು ವ್ಯವಸ್ಥೆಗಳು ರೂಪಿಸ್ಬೇಕು. ಜನನೂ ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಆಡಳಿತ ಮಂಡಳಿ ಇರ್ಬೋದು, ಸರ್ಕಾರ ಇರ್ಬೋದು, ಪ್ರತಿಯೊಬ್ಬರು ಸಹ ಈ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡ್ಬೇಕು. ಸುವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ಭಗವಂತನ ನಿಜವಾದ ರೂಪ ದರ್ಶನ ಲೀಲೆಗಳನ್ನ ಅರ್ಥ ಮಾಡಿಕೊಂಡು ಭಕ್ತಿಗೆ ಪ್ರಾಧಾನ್ಯತೆಯನ್ನು ಕೊಡಬೇಕು, ಬೇರೆ ಯಾವುದಕ್ಕೂ ಅಲ್ಲ. ಮಾಡೋದಾದ್ರೆ ರೂಲ್ಸ್ ಎಲ್ಲರಿಗೂ ಒಂದೇ ರೀತಿ ಮಾಡ್ಲಿ, ಇಲ್ಲ ಅಂತಂದ್ರೆ ಯಾವ ಒಂದು ಅವ್ಯವಸ್ಥೆ ಇದೆಯೋ ಅದೇ ಅವ್ಯವಸ್ಥೆಯು ಮುಂದುವರ್ಸ್ಕೊಂಡು ಜನ ಬರ್ದಿದ್ದಂಗೆ ಮಾಡ್ಕೊಳ್ಳಿ. ಅಂತ ಅವ್ಯವಸ್ಥೆಗೆ ಜನರು ಯಾವತ್ತು ಪ್ರೋತ್ಸಾಹವನ್ನ ಕೊಡಬಾರ್ದು. ಪ್ರಶ್ನೆ ಕೇಳುವ ಹಕ್ಕು ಅಧಿಕಾರ ಎಲ್ಲರಿಗೂ ಇರುತ್ತೆ. ಯಾವುದು ಜನಕ್ಕೆ ತೊಂದರೆ ಆಗ್ತಾ ಇದೆಯೋ ಅದನ್ನ ಪ್ರಶ್ನೆ ಮಾಡ್ಲೇಬೇಕು, ಅದಕ್ಕೆ ಉತ್ತರ ಅವ್ರು ಕೊಡ್ಲೇಬೇಕು, ಕೋಪಿಸ್ಕೊಳ್ಬಾರ್ದು. ಸರಿ ಮಾಡ್ಕೊಳ್ಳುವ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡ್ಬೇಕು. ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಸಮಜಾಯಿಷಿಗಳನ್ನು ಕೊಟ್ಟು ತಪ್ಪಿಸ್ಕೊಳ್ಬಾರ್ದು. ಅಥವಾ ಆ ರೀತಿನ ನಡ್ಕೊಂಡು ಹೋಗ್ತಾ ಇದೆ ಅನ್ನೋದಾದ್ರೆ ಅಂತ ಜಾಗಗಳಲ್ಲಿ ಪರಮಾತ್ಮ ಇಲ್ಲ ಅಂತಾನೆ ಅನ್ಕೊಳ್ಬೇಕು. ಅಥವಾ ಇದ್ರೂ ಜನರು ಅದ್ರ ಕಡೆ ಗಮನ ಕೊಡದೆ ಅವ್ಯವಸ್ಥೆ ಬಗ್ಗೆ ನಮ್ಮ ಕೆಲಸ ಏನಿದೆಯೋ ಅದನ್ನ ನೋಡ್ಕೊಂಡು ಹೋಗ್ಬೇಕು ಅಂತ ಕಣ್ಣು ಮುಚ್ಕೊಂಡು ಕಿವಿ ಮುಚ್ಕೊಂಡು ಓಡಾಡ್ಕೊಂಡು ಬರ್ಬೇಕು. ಮನಸ್ಸಿಗೆ ಘಾಸಿ ಆಗ್ತಾ ಇರುತ್ತೆ. ಅವ್ಯವಸ್ಥೆಗಳು ನಡೀತಾ ಇದ್ರೆ ದರ್ಶನಕ್ಕಿಂತ ಜಾಸ್ತಿ, ಭಕ್ತಿಗಿಂತ ಜಾಸ್ತಿ, ನೆಮ್ಮದಿಗಿಂತ ಜಾಸ್ತಿ ಅಲ್ಲಿನ ಅವ್ಯವಸ್ಥೆ ನೋಡೇ ಬೇಜಾರಾಗಿ ಏನೂ ಪ್ರಯೋಜನ ಇಲ್ಲ, ಏನೂ ಪಡ್ಕೊಳಕ್ ಆಗೋದಿಲ್ಲ. ದೇವಸ್ಥಾನಕ್ಕೆ ಹೋಗೋದೇ ಶಾಂತಿ, ಸಮಾಧಾನ, ಒಳ್ಳೆಯದನ್ನು ಕಲಿಯೋದಕ್ಕೆ, ಸಂಸ್ಕಾರವನ್ನು ಪಡ್ಕೊಳ್ಳೋದಕ್ಕೆ. ಅಲ್ಲೂ ಅಂತಹ ವ್ಯವಸ್ಥೆಗಳಿಲ್ಲ ಅಂತ ಅನ್ನೋದಾದ್ರೆ, ಅಂತಹ ಜಾಗ ಅದಲ್ಲದಿದ್ದರೆ, ಅಂತ ಕ್ಷೇತ್ರ ಅದಲ್ಲದಿದ್ದರೆ ಬಯಸ್ಕೊಳ್ಳೋಕು, ನೂಕಿಸ್ಕೊಳ್ಳೋಕು, ಒಡಸ್ಕೊಳ್ಳೋಕು, ಅಸಂಬದ್ಧವಾದ ಮಾತುಗಳನ್ನ ಕೇಳಿಸ್ಕೊಳ್ಳೋಕು, ಅವ್ಯವಸ್ಥೆಯನ್ನ ನೋಡೋದಕ್ಕೂ ದೇವಸ್ಥಾನಗಳಿಗೆ ಯಾಕೆ ಹೋಗ್ಬೇಕು? ಮನೆನೇ ಶ್ರೇಷ್ಠ ಅಂತ ಅನ್ಸುತ್ತೆ ಅವಾಗ. ಮನೆಯಲ್ಲೇ ಭಗವಂತನನ್ನ ನೋಡಿ, ಮನಸ್ಸಿನಲ್ಲೇ ಭಗವಂತನ ನೋಡಿ, ಮನೇಲಿರ್ತಕ್ಕಂಥವ್ರ ಹತ್ರನೇ ದೇವರನ್ನ ನೋಡಿ, ಮಾಡೋ ಕೆಲಸದಲ್ಲೇ ದೇವರನ್ನ ನೋಡ್ಬೋದು. ಮನೆಗಿಂತ ದೊಡ್ಡ ದೇವಸ್ಥಾನ, ಮನಸ್ಸಿಗಿಂತ ದೊಡ್ಡ ದೇವರು ಇನ್ಯಾವ್ದು ಇರೋದೆ. ಸೊ ಯಾರಿಗೆ ಯಾವ ರೀತಿ ಅನ್ಸುತ್ತೋ ಆ ರೀತಿ ತಗೊಳ್ಳಿ. ಯಾವ್ದನ್ನ ಸರಿ ಮಾಡ್ಕೊಳ್ಬೇಕು, ಯಾವ್ದನ್ನ ಮಾಡ್ಬೇಕು, ಯಾವ್ದನ್ನ ಬಿಡಬೇಕು, ಅದು ಅವ್ರವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ದೇವರಿದ್ದಾರೆ ಅಂತಂದ್ಮೇಲೆ ಒಂದೇ ರೀತಿಯಲ್ಲಿ ಇರಬೇಕು ಎಲ್ಲರೂ. ಭೇದ ಭಾವ ಯಾವತ್ತೂ ಮಾಡಬಾರ್ದು, ಬೇಡವಾದದ್ದನ್ನು ಮಾಡಬಾರ್ದು.